ಯಾರ್ಯಾರು ಐದು ಗಂಟೆಗೆ ಏಳ್ತೀರೋ ನಿಮ್ಮ ವಿಷನ್ ಕ್ಲಿಯರ್ ಇರುತ್ತೆ, Focus ಕ್ಲಿಯರ್ ಇರುತ್ತೆ. ಅದು ಬಿಟ್ಕೊಂಡು ನೀವು ರಾತ್ರಿ ಹನ್ನೊಂದು ಗಂಟೆ ಪುಸ್ತಕ ತಗೊಂಡಾಗ ನಮ್ಮ ಅಮ್ಮನಿಗೆ ಪ್ರಾಬ್ಲಮ್ ಇದೆ, ನಮ್ಮ ಅಪ್ಪನಿಗೆ ಪ್ರಾಬ್ಲಮ್ ಇದೆ, ಪುರಾಣ ಎಲ್ಲ ನೆನಪಾಗ್ತವೆ. ಬಟ್ ಐದು ಎ ಎಮ್ ಇದೆಯಲ್ಲ, ಹೆಲ್ತ್ ಬೇಕಾ ಹೆಲ್ತ್, ವೆಲ್ತ್ ಬೇಕಾ ವೆಲ್ತ್, ಅಚೀವ್ಮೆಂಟ್ ಬೇಕಾ ಅಚೀವ್ಮೆಂಟ್. ನಿಮಗೆಲ್ಲ ಇಷ್ಟ ಯಾರು? ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಆಗಿದ್ದಾರೆ ಅಂತ ಅಂದರೆ ನಾಲ್ಕು ಗಂಟೆಗೆ ಎದ್ದೇಳ್ತಾರೆ ಅವರು. ಸರ್ ನಂಗೆ ರೋಹಿತ್ ಶರ್ಮಾ ಇಷ್ಟ, ನಾಲ್ಕು ಗಂಟೆಗೆ ಎದ್ದೇಳ್ತಾರೆ. ಸರ್ ನಂಗೆ ಯಶ್ ಇಷ್ಟ, ಫೋರ್ ಎ ಎಮ್ ಗೆದ್ದೇಳ್ತಾರೆ. ಪುನೀತ್ ರಾಜ್ಕುಮಾರ್ ಇಷ್ಟ, ಐದು ಗಂಟೆಗೆ ಎದ್ದೇಳ್ತಾರೆ. ಶಾರುಖ್ ಖಾನ್ ಇಷ್ಟ, ನಾಲ್ಕೂವರೆಗೆ ಎದ್ದೇಳ್ತಾರೆ ಶಾರುಖ್ ಖಾನ್. ಇವ್ ನಂಬ್ತಿರೋ ಬಿಡ್ತಿರೋ, ಶಾರುಖ್ ಖಾನ್ ಡೈರಿ ತೆಗ್ದು ನೋಡ್ತಿರ್ತೀನಿ ನಾನು, ಹೆಂಗಿರುತ್ತೆ ಅವ್ರ ಅಚೀವ್ ಡೈಲಿ ಶೆಡ್ಯೂಲ್ ಅಂತ. ಫೋರ್ ತರ್ಟಿಗೆ ಎದ್ದು ಫೈವ್ ಎ ಎಮ್ ಫಸ್ಟ್ ನಮಾಜ್ ಮಾಡ್ತಾರೆ ಅವರು. ಫೈವ್ ಇಂದ ಸೆವೆನ್ವರೆಗೂ ವರ್ಕೌಟ್, ಬಾಡಿ ಮೇಲೆ ವರ್ಕೌಟ್. ಅದಕ್ಕೆ ಅವ್ರು ಹಿಂಗೆ ನಿಂತ್ಕೊಂಡ್ರು ಅಂದರೆ ಐವತ್ತೇಳು ವರ್ಷದ ಶಾರುಖ್ ಖಾನ್ ಇಲ್ಲಿ ಸಿಕ್ಸ್ ಪ್ಯಾಕ್ ತೋರಿಸ್ತಾರೆ, ಏಯ್ಟ್ ಪ್ಯಾಕ್ ತೋರಿಸ್ತಾರೆ. ನಮ್ಗಿನ್ನು ಮೂವತ್ತೈದು ನಲ್ವತ್ತಾಗಿಲ್ಲ, ನಿಮಗೆ ಇಪ್ಪತ್ತೇ ಆಗಿರಲ್ಲ. ಹಿಂಗೆ ನಿಂತ್ಕೊಂಡ್ರೆ ಒಂದೇ ಪ್ಯಾಕ್ ಇರುತ್ತೆ ಇಲ್ಲಿ. This is a problem. ಅಂದರೆ ಆ ಏನು ಮಾಡಬೇಕೋ ಅದನ್ನು ಮಾಡಬೇಕು, ಅದು ಬಿಟ್ಕೊಂಡು ಹೇಗೇಗೋ ಇರೋದಲ್ಲ. ಕೆಲವು ಬಾಯ್ಸ್ ಇದ್ದೀರಿ ಇಲ್ಲಿ, ನಿಮಗೆ Focus ಮಾಡಿ ಹೇಳ್ತಾ ಇದ್ದೀನಿ ನಾನು. ಯೋಗದಲ್ಲಿ ಒಂದು ರೂಲ್ ಇದೆ, ಇಲ್ಲಿಗೆ ನೀರು ಹಾಕಿದ್ರೆ ನೆತ್ತಿ ಮೇಲೆ ಹಿಂಗೆ ಬರ್ಬೇಕು, ಮೂಗಿಗದು ಇಲ್ಲಿ ಬರಬೇಕು, ಇಲ್ಲಿ ಹೊಕ್ಕಳ ಬಳಿ ಬರಬೇಕು, ಸೀದಾ ಅಲ್ಲಿ ಪಾದದ ಬೆರಳಿಗೆ ಬೀಳ್ಬೇಕು. ಹಾಗೆ ನಿಮ್ಮ ಬಾಡಿ ಇತ್ತು ಅಂದರೆ you are perfect man ಅಂತ ಅರ್ಥ. ಆದರೆ ನಿಮಗೆ ನಮಗೆ ನೀರು ಇಲ್ಲಿ ಹಾಕಿದ್ರೆ ಎಲ್ಲಿ ಬೀಳುತ್ತೆ ಅಂದರೆ ಒಂದು ಮೂರಡಿ ಮುಂದೆ ಬಿದ್ದಿರುತ್ತೆ, because ಇಲ್ಲಿ ದೊಡ್ಡ ಮಧ್ಯಪ್ರದೇಶ ಬೆಳೆದಿರುತ್ತೆ. ಇದಲ್ಲ, ಫಿಟ್ನೆಸ್ ಇಂಪಾರ್ಟೆಂಟ್. ಅಚೀವ್ಮೆಂಟ್ ಮಾಡಬೇಕು ಅಂದರೆ ಬರೀ ಬ್ರೈನ್ ಅಲ್ಲ, ಬಾಡಿ ಕಾಪಾಡ್ಕೋಬೇಕು. ಗರುಡ ಅಷ್ಟು ಎತ್ತರಕ್ಕೆ ಹಾರುತ್ತೆ ಅಂದರೆ ಕ್ಲಿಯರ್ ವಿಷನ್ ಇದೆ, ಫಿಟ್ನೆಸ್ ಇದೆ, ಎಷ್ಟು ಎತ್ತರಕ್ಕೆ ಬೇಕಾ ಅಷ್ಟು ಎತ್ತರಕ್ಕೆ ಹೋಗುತ್ತೆ. ಫಿಟ್ಟೇ ಇಲ್ಲ ನೀವಂದ್ರೆ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ರೆಡಿ ಆಗಬೇಕು. ವಿಷನ್ ಇಟ್ಕೊಂಡು ಕೂಡಲೇ ಸಾಕಾಗಲ್ಲ, ಪ್ರಾಕ್ಟೀಸ್ ಮಾಡಬೇಕು. ಡೈಲಿ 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 ಅದೇ ಕೆಲಸ ಮಾಡಬೇಕು. ಇದು ಒಂದು ಇಪ್ಪತ್ತೊಂದು ಮೂವತ್ತು ದಿವಸ ಮಾಡಿದ್ರಿ ಅಂದರೆ ಹ್ಯಾಬಿಟ್ ಆಗತ್ತೆ. ಈಗ ಐದು ಗಂಟೆಗೆ ಹೇಳ್ರಿ ಅಂದೆ, ಸರ್ ಹೇಳೋಕ್ಕಾಗುತ್ತಾ ಇಲ್ಲ ಅಂತ ಕಷ್ಟ ಆಗತ್ತೆ. ಮೂರು ದಿನ, ನಾಲ್ಕು ದಿನ, ಐದು ದಿನ, ಟ್ವೆಂಟಿ ಒನ್ ಡೇಸ್ ಹ್ಯಾಬಿಟ್ ಮಾಡ್ಕೊಳ್ರಿ ನೀವು. ಇಪ್ಪತ್ತೊಂದು ದಿನ ಮಾಡಿದ್ರಿ ಅಂದರೆ ಇಪ್ಪತ್ತೆರಡನೇ ದಿನ ನಿಮಗೆ ನೀವೇ ಎದ್ಬಿಟ್ಟಿರ್ತೀರ. This is called habit challenge. Vision ಬೇಕು. ಸುಮ್ಮನೆ ನಾನು ನಿಮಗೆ ನರ್ಸಿಂಗ್ ಹುಡುಗರು ಇದ್ದೀರಿ ನೀವು, ಮೆಡ್ ಡಿಪ್ಲೊಮಾ ಹುಡುಗರು ಇದ್ದೀರಾ, ನಿಮ್ಮ ಆಚೆಗೆ ಒಂದು ಮಾತು ಹೇಳ್ತೀನಿ. ನಾನು I A S ಮಾಡಬೇಕು ಅಂತ ಥಾಟ್ ಇತ್ತು ಅಂದರೆ I A S ಅಧಿಕಾರಿ, clear vision I A S. I A ಎಸ್ಗೆ ಬೇಕಾದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕು. ಆ ಪ್ರಾಕ್ಟೀಸ್ ಇಪ್ಪತ್ತೊಂದು ದಿನದ ಹ್ಯಾಬಿಟ್ ಆಗಬೇಕು. ಹ್ಯಾಬಿಟ್ ಆಯಿತು ಅಂದರೆ ಮಾತ್ರ ನೀವು ಅದನ್ನು ಸಾಧನೆ ಮಾಡೋಕ್ಕಾಗತ್ತೆ. ಅದು ಬಿಟ್ಕೊಂಡು ಒಳ್ಳೇದು ಮಾಡಬೇಕು, ಸಾಧನೆ ಮಾಡಬೇಕಂದ್ರೆ ಎಲ್ಲರಿಗೂ ಆಸೆ ಇದೆ, ಹ್ಯಾಬಿಟ್ಟಾಗಿ ಕನ್ವರ್ಟ್ ಆಗಲ್ಲ. ಅದನ್ನು ಬೆಳೆಸ್ಕೊಳ್ಳೋಣ. ಎಲ್ಲವನ್ನೂ ಮಾಡಲು ಹೋಗಬಾರ್ದು, Focus ಆಗಿರ್ಬೇಕು. Focus ಅಂದರೆ ಕುದುರೆ ಗೊತ್ತಲ್ಲ, ಕುದುರೆ ರೇಸ್ ಹಿಂಗೆ ಕಟ್ಟಿರ್ತಾರೆ ಅವಕ್ಕೆ. ಯಾಕೆ ಹಿಂಗೆ ಕಟ್ಟಿರ್ತಾರೆ ಅಂದರೆ ಎಕ್ಸಾಕ್ಟಾಗಿ ಏನು ಮಾಡಬೇಕು ಅದೇ ಮಾಡಬೇಕು ಅಂತ. ನೀವು ನಾವು ಕೆಪಾಸಿಟಿ ಚೆಕ್ ಮಾಡಿದ್ರೆ, ಈಗ ನಿಮ್ಹಾನ್ಸ್ ಹಾಸ್ಪಿಟ್ಲಿಗೆ ನಿಮ್ಮನ್ನು ನನ್ನನ್ನು ಕರ್ಕೊಂಡೋಗಿ ನಿಮ್ಮ ಕೆಪಾಸಿಟಿ ಜಾಸ್ತಿನೋ ನನ್ನ ಕೆಪಾಸಿಟಿ ಜಾಸ್ತಿನೋ ವೀರೇಂದ್ರ ಸರ್ ಕೆಪಾಸಿಟಿ ಜಾಸ್ತಿನೋ ಪಾಪಯ್ಯ ಸರ್ ಕೆಪಾಸಿಟಿ ಜಾಸ್ತಿನೋ ಚೆಕ್ ಮಾಡಿದರೆ ಆ್ಯಕ್ಚುಲಿ ನಮ್ಮೆಲ್ಲರಿಗಿಂತ ನಿಮ್ಮ ಕೆಪಾಸಿಟಿ ಜಾಸ್ತಿ ಇರುತ್ತೆ. ಬಟ್ ವೀರೇಂದ್ರ ಸರ್ ಸಕ್ಸಸ್ ಕಂಡಿದ್ದಾರೆ, ಪಾಪಯ್ಯ ಸರ್ ಸಕ್ಸಸ್ ಕಂಡಿದ್ದಾರೆ, ಮಂಜುನಾಥ್ ಸಕ್ಸಸ್ ಕಂಡಿದ್ದಾರೆ, ನೀವು ಕಾಣ್ತಾ ಇಲ್ಲ. ಯಾಕೆ ಅಂದರೆ Focus ಆಗಿಲ್ಲ ಅಂತ, ಏನು ಮಾಡಬೇಕೋ ಅದನ್ನು ಮಾಡ್ತಾ ಇಲ್ಲ ಅಂತ. ಸಿಂಪ್ಲಿ ಒಂದು ಸೈಕಾಲಜಿ ಫಾರ್ಮುಲಾ ಹೇಳ್ತೀನಿ, ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ. ಅದು ಲುಕ್ here, ನೀವೇನು ಈಗ ಇದೀರಿ that is green zone. What is today? ಅಲ್ಲಿ ತಬ್ಸುಮ್ ಅಂತ ಯಾರೋ ಇದ್ದಾರೋ, ಆಯೇಷಾ ಅಂತ ಯಾರೋ ಇದ್ದಾರೋ, that is today ಅವರೇ. ಈಗ ಇದೀರ ಅಷ್ಟೇ ಸಾಕು. ನೀವು ಏನು ಆಗಬೇಕು ಅನ್ಕೊಂಡಿರೋದು ತುಂಬ ದೊಡ್ಡ ಪ್ರಪಂಚ ಅಲ್ಲ, ಅದು ಪಕ್ಕದ ಯೆಲ್ಲೋ ಝೋನ್. ಅಷ್ಟನ್ನು ಕಲ್ತ್ಕೋಬೇಕು. ಅಷ್ಟನ್ನು ಕಲ್ತ್ಕೊಂಡ್ಬಿಟ್ರೆ ನೀವು ಜಗತ್ತಿನಲ್ಲಿ ಗೆದ್ದೋಗ್ಬಿಟ್ರಿ. ಏನು ಮಾಡಬಾರ್ದು ಅಂದರೆ ಆ ರೆಡ್ ಝೋನ್ ಮಾಡಬಾರ್ದು. ನಮಗೆ ಯಾವುದು ಸಿಗಲ್ವೋ ಅದ್ರ ಕಡೆ ನಮ್ಮ ಟೈಮೇ ಹಾಕಬಾರ್ದು. ಬಟ್ ನೀವೇನಾಗಿದ್ದೀರಿ ಅಂದರೆ ನೀವು ಯಾವುದು ಬ್ಯಾಡೋ ಅದೆಲ್ಲದೂ ಗೊತ್ತು ನಿಮಗೆ. ವಿರಾಟ್ ಕೊಹ್ಲಿ ಬರ್ತ್ ಡೇಟ್ ಹೇಳಿ ಗೊತ್ತು, ವಿರಾಟ್ ಕೊಹ್ಲಿಗೆ ಎಷ್ಟು ಮಕ್ಳು ಹೇಳ್ರಿ ಗೊತ್ತು, ದರ್ಶನ್ ಅವ್ರ ಹೆಂಡತಿ ಹೆಸರು ಹೇಳ್ರಿ ಗೊತ್ತು, ಎಲ್ಲ ಗೊತ್ತು ನಿಮಗೆ. ಅದು ಹೋಗ್ಲಿ, ಅದು ಯಾವುದೋ ಒಂದು ಶೋ ಬರುತ್ತೆ ಟಿ ವಿನಲ್ಲಿ, ಅದೇನೋ ಹಳ್ಳಿಕಾರಂತೆ, ಅವನ ಹೆಸರೇನೊಂದು ಏನ್ ಸಂತೋಷ್, ವರ್ತೂರ್ ಸಂತೋಷ್. ಅದೇನು ಶೃಂಗೇರಿ ಯಾರೋ ಇದಾರಲ್ಲ, ಯಾರವರು? Sangeetha Sringeri. These all red zone. ನೀವು ಬಿಗ್ ಬಾಸ್ ಶೋಗೆ ಹೋಗಲ್ಲ, ನೀವು ಟಿ ವಿ ಆಕ್ಟರ್ಸ್ ಆಗಲ್ಲ. ಆಗೋದಿದ್ರೆ ಆಗ್ಬಿಡ್ರಿ, ಬೇಡನ್ನಲ್ಲ ನಾನು. ನಿಮ್ಮ ಗುರಿಗೆ ಅದು ಮ್ಯಾಚ್ ಆಗಲ್ಲ ಅಂದ್ರೆ, ನೀವು ಆಕ್ಟರ್ ಅಲ್ಲ, ಬಿಗ್ ಬಾಸ್ ಶೋಗೆ ಹೋಗೋರು ಅಲ್ಲ ಅಂದ್ರೆ, ನೀವು ಅದ್ರ ಕಡೆ ಟೈಮ್ ಸ್ಪೆಂಡ್ ಮಾಡಬಾರ್ದು. That is red zone, avoid that. ಈಗ ನಾನು ಹೆಚ್ಚು ಕಡಿಮೆ ಯೂಟ್ಯೂಬ್ ಸ್ಟಾರ್ಟ್ ಆಗಿ ಆರು ವರ್ಷ ಆಯಿತು, ಒಂದು ದಿನ ಟಿ ವಿ ನೋಡಿಲ್ಲ. I have no time to watch T V. Sir ನೀವು ನೋಡಿಲ್ಲ ಅಂದ್ರೆ ಸಿದ್ದರಾಮಯ್ಯವ್ರು ನೋಡ್ತಾರೆ. ಸಿದ್ದರಾಮಯ್ಯವರು ಟಿ ವಿ ನೋಡಲ್ಲ, ನರೇಂದ್ರ ಮೋದಿಯವರು ಟಿ ವಿ ನೋಡಲ್ಲ, ವಿರಾಟ್ ಕೊಹ್ಲಿ ಟಿ ವಿ ನೋಡಲ್ಲ, ರೋಹಿತ್ ಶರ್ಮಾ ಟಿ ವಿ ನೋಡಲ್ಲ. ಅವರೆಲ್ಲ ಟಿ ವಿಯಲ್ಲಿ ಬಂದು ಬಂದು ಯಾರನ್ನು ಹಾಳು ಮಾಡ್ತಾ ಇದ್ದಾರೆ? ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ. ಸೊ ನೀವು ನಮ್ಮದಲ್ಲದ ಝೋನ್ ಯಾವ್ದು ಯಾವ್ದು ಮಾರ್ಕ್ ಮಾಡ್ಕೊಂಡು ಅದನ್ನ ಬಿಟ್ಬಿಡ್ಬೇಕು. ಬಿಡ್ಲಿಲ್ಲ ಅಂದ್ರೇನೆ ನಾವು Focus ಆಗಲ್ಲ. ಈಗೇನಿದೀವಿ ಸ್ವಲ್ಪ ಕಲಿಬೇಕಷ್ಟೇ ನೀವು, ಭಾಳ ಅಲ್ಲ. ಈ ನಾನು ಟೀಚರ್ ಚೆನ್ನಾಗಿ ಟೀಚ್ ಮಾಡುವಂಥ, ಚೆನ್ನಾಗಿ ಟೆಕ್ನಾಲಜಿ ಅಪ್ಲೈ ಮಾಡುವಂಥದ್ದೆಲ್ಲ ಕಲ್ತ್ಕೊಂಡೆ ಅಷ್ಟೇ, ಇನ್ನೇನಿಲ್ಲ. ನನಗೂ ಅದರ್ಸ್ ಟೀಚರ್ಗೂ ಡಿಫ್ರೆನ್ಸ್ ಏನಿಲ್ಲ. They are also teacher, I am also teacher. ನಾನು ಒಂದು wireless band, wireless mic, slide, technology update ಮಾಡಿಕೊಂಡೆ, ಕೋಟಿ ಕೋಟಿ ಜನಕ್ಕೆ ರೀಚ್ ಆಗೋಕೆ ಸ್ಟಾರ್ಟ್ ಆದೆ.
ಅದು ಬಿಟ್ಕೊಂಡು ನಾನು ಬಿಗ್ ಬಾಸ್ ಶೋ ನೋಡ್ಕೊಂತ ಇನ್ನೊಂದು ಯಾವುದೋ ಕಾಮಿಡಿ ಶೋ ನೋಡ್ಕೊಂತ ಕೂತ್ಕೊಂಡಿದ್ರೆ ನಾನು ಏನೂ ಆಗ್ತಿರ್ಲಿಲ್ಲ. What you are today, ಏನಾಗಬೇಕು ಅಷ್ಟೇ ಕೆಲಸ ಮಾಡಿದವ್ರು ಸಕ್ಸಸ್ ಕಾಣ್ತಾರೆ. ಈಗ ನರೇಂದ್ರ ಮೋದಿ ಅವ್ರಿಗೆ ಇಂಡಿಯಾ ಫೈನಲ್ ಮ್ಯಾಚಲ್ಲಿ ಎಷ್ಟು ಸ್ಕೋರ್ ಹೊಡಿತು ಹೇಳ್ರಿ ಅಂದರೆ ಗೊತ್ತಿರಲ್ಲ ಅವರಿಗೆ. ಸುಮ್ಮನೆ ಬಂದು ಹಿಂಗೆ ಹಿಂಗೆ ಅಂದು ಹೋಗ್ಬಿಟ್ಟಿರ್ತಾರೆ ಅಷ್ಟೇ. ಅವರಿಗೆ ಏನು ಬೇಕು? Politics, they learn. ಕೊಹ್ಲಿಗೆ B J P ಎಷ್ಟು ಸೀಟ್ ತಗೊಂಡಿದೆ ಹೇಳ್ರಿ, ಗೊತ್ತಿರಲ್ಲ. ಬಟ್ ನೀವು ಹಂಗಲ್ಲ, ಪೊಲಿಟಿಕ್ಸು ನೋಡ್ತೀರಿ, ಪಿಕ್ಚರು ನೋಡ್ತೀರಿ, ಧಾರಾವಾಹಿನೂ ನೋಡ್ತೀರಿ, ಯಾವ್ದ್ಯಾವ್ದು ಬ್ಯಾಡೋ ಎಲ್ಲದೂ ನೋಡ್ತೀರಿ. ಯುವಕರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಮೊಬೈಲಲ್ಲಿ ಸೋಷಿಯಲ್ ಮೀಡಿಯಾಗಳು ಜಾಸ್ತಿ ಇದಾವೆ ಅಂದರೆ, that is Instagram, Facebook, ಅದು ಇದು ಜಾಸ್ತಿ ಇದೆ ಒಂದು. ನಂಬರ್ ಟು, ದಿನಕ್ಕೆ ಒಂದು ಗಂಟೆ ಒಂದು ಮೂವತ್ತು ನಿಮಿಷಕ್ಕಿಂತ ಹೆಚ್ಚು ಹೊತ್ತು ಟಿ ವಿ ನೋಡ್ತಾ ಇದ್ದೀರಾ ಅಂದರೆ ನೀವು ಸಕ್ಸಸ್ಫುಲ್ ಕಾಣುವಂಥ ವ್ಯಕ್ತಿಗಳೇ ಅಲ್ಲ. ಅದು ಯಾರಿಗೆ ಟಿ ವಿ ಅಂತ ಅಂದರೆ ಹೌಸ್ ವೈಫ್ಗಳಿಗದು. ಏನೂ ಇಲ್ಲ, ಕೆಲಸ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಾಯ್ತು, ಬೋರ್ ಆಗತ್ತೆ ಟಿ ವಿ ನೋಡೋದು, ಅವ್ರಿಗೆ ಟಿ ವಿ ಇರೋದದು. ಕೆಲಸ ಇಲ್ದವ್ರಿಗೆ ಟಿ ವಿ ಇರೋದು, ನಾಲಾಯಕ್ಗಳಿಗೆ ಟಿ ವಿ ಇರೋದದು, ಲೋ ಮೆಂಟಾಲಿಟಿ ಪೀಪಲ್ಗಳಿಗೆ ಟಿ ವಿ ಇರೋದು. ನೀವು ಹೈ ಮೆಂಟಾಲಿಟಿ ಆಗಬೇಕು ಅಂದರೆ you should avoid T V, Instagram, Facebook ಇವನ್ನೆಲ್ಲ ಬಿಟ್ಟು ಬಂದರೆ ಮಾತ್ರ ಸಕ್ಸಸ್ ಕಾಣ್ತೀರಾ.